ನಮಸ್ಕಾರ ಎಲ್ರಿಗೂ, welcome to Ashara. ಇದು ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಒಂದು 3 ಡೇಸಿನ ವೀಡಿಯೋನ ಒಂದೇ ಇದರಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಒಂದೇ ವಿಡಿಯೋದಲ್ಲಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆಯೇ ಯಾರೆಲ್ಲ ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತಾ ಇವತ್ತಿನ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಈ ಹಬ್ಬಗಳು ಬಂತು ಅಂದ್ರೇ ಹೆಣ್ಮಕ್ಳಿಗೆ ಏನೋ ಒಂಥರ ಸಡಗರ. ಅದರಲ್ಲೂ ವರಮಹಾಲಕ್ಷ್ಮಿ ಹಬ್ಬ ಬಂತು ಅಂದರೆ ಹೆಣ್ಮಕ್ಳಿಗೆ ಕ್ಲೀನಿಂಗಲ್ಲಾಗಲಿ, ರೆಡಿ ಆಗೋದ್ರಲ್ಲಾಗಲಿ, ಶಾಪಿಂಗಲ್ಲಾಗಲಿ ಯಾವುದ್ರಲ್ಲೂ ಮಿತಿ ಇರಲ್ಲ, ಎಲ್ಲ ಒಂದು ಕೈ ಜಾಸ್ತಿನೇ ಮಾಡ್ತೀವಿ. ಸೊ ಹಾಗೆಯೇ ಸ್ವಲ್ಪ ಇವತ್ತು ಡೀಪ್ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊತಾ ಇದ್ದೆ. ಏನೇನು ಬೇರೆ ಏನೇನು ಬ್ಯಾಲೆನ್ಸ್ ಇತ್ತೋ ಅದೆಲ್ಲ ಕ್ಲೀನ್ ಮಾಡಿ ಕಿಚನ್ ಅಂತೂ ಫುಲ್ ಡೀಪ್ ಕ್ಲೀನ್ ಮಾಡಿಕೊಂಡು ನಂತರ ಬೇರೆ ಕೆಲಸ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ವೆಡ್ನೆಸ್ಡೇ ಫುಲ್ ಎಲ್ಲ ಕ್ಲೀನ್ ಆಗೋಯ್ತು. ಥರ್ಸ್ಡೇ ಎಲ್ಲ ಹಬ್ಬದ ಕೆಲಸ ಇರುತ್ತಲ್ಲ, ಸೊ ಅದಕ್ಕೋಸ್ಕರನೇ ವೆಡ್ನೆಸ್ಡೇ ರಾತ್ರಿ 11 ಗಂಟೆ ಆದರೂ ಫುಲ್ ಎಲ್ಲ ಕ್ಲೀನ್ ಮಾಡಿ ಆಮೇಲೆ ನಾನು ಮಲ್ಕೊಂಡಿದ್ದು. ಮಧ್ಯಾಹ್ನ ನಾನು ಒಬ್ಬಳೇ ಇದ್ದಿದ್ದರಿಂದ ನನಗಂತೂ ಕೆಲಸದ ಟೈಮಲ್ಲಿ ಅಡುಗೆ ಕೆಲಸ ಅಂದರೆ ತುಂಬಾ ಬೋರ್ ಅನಿಸುತ್ತೆ, ಇಂಟ್ರೆಸ್ಟೇ ಬರೋಲ್ಲ ಅಡುಗೆ ಮಾಡೋದಕ್ಕೆ. ಫಸ್ಟ್ ಕೆಲಸ ಆಗೋಗಲಿ ಅಂತ ಅನಿಸ್ತಾ ಇರುತ್ತೆ. ಅದಕ್ಕೆ ಇವತ್ತು ಒಬ್ಬಳೇ ಇದ್ನಲ್ಲ, ಸುಮ್ಮನೆ ಸಿಂಪಲಾಗಿ ಈ ರೀತಿ ಹಸಿ ಗೊಜ್ಜನ್ನು ಕಿವುಚ್ಕೊಂಡು ಊಟ ಮಾಡಿಕೊಂಡೆ. ನನಗಂತೂ ತುಂಬಾ ಇಷ್ಟ ಆಗುತ್ತೆ ಈ ರೀತಿ ಗೊಜ್ಜು. ಹಾಗೆ ಫ್ಲಿಪ್ಕಾರ್ಟಿಂದ ಒಂದು ಪ್ರಾಡಕ್ಟ್ನ ಆರ್ಡ್ರ್ ಮಾಡ್ಕೊಂಡಿದ್ದೆ, ತುಂಬಾ ಯೂಸ್ಫುಲ್ ಆದಂಥ ಪ್ರಾಡಕ್ಟು. ನನಗಂತೂ ತುಂಬಾ ಇಷ್ಟ ಆಯಿತು ಪ್ರಾಡಕ್ಟು. ಕ್ವಾಲಿಟಿನೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಈ ಫಂಕ್ಷನ್ಗಳ ಟೈಮಲ್ಲಿ ಆಗಿರ್ಬೋದು ಅಥವಾ ಈ ಹಬ್ಬ ಹರಿದಿನಗಳ ಟೈಮಲ್ಲಾಗಿರ್ಬೋದು, ಈ ಚಿಕ್ಕ ಚಿಕ್ಕ ಜಾರ್ಗಳಲ್ಲಿ ನಾವು ಏನಾದರೂ ಪೇಸ್ಟ್ ಮಾಡ್ಕೊಂಡಿರ್ತೀವಿ. ಈಗ ಇಮಿಡಿಯೇಟಾಗಿ ಏನಾದರೂ ಪೌಡ್ರು ಮಾಡ್ಕೋಬೇಕು ಅಂದಾಗ ದೊಡ್ಡ ಜಾರಲ್ಲೆಲ್ಲ ನಾವು ಮಾಡ್ಕೊಳಕ್ಕಾಗಲ್ಲ. ಈ ರೀತಿ ಚಿಕ್ಕ ಚಿಕ್ಕದು ಒಂದು 2 ಜಾರಾದರೂ ಇದ್ದರೆ ನಾವು ಬೇಗ ಬೇಗ ಕೆಲಸಗಳನ್ನ ಮಾಡ್ಕೋಬೋದಲ್ವ. ಸೊ ಅದಕ್ಕೋಸ್ಕರ ಇದನ್ನು ತಗೊಂಡೆ. ತುಂಬಾ ಚೆನ್ನಾಗಿದೆ ಪ್ರಾಡಕ್ಟು, ಕ್ವಾಲಿಟಿನೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಅದರಲ್ಲೂ ಪ್ಯಾಕಿಂಗ್ ಅಂತೂ ನನ್ನ ಫೇವ್ರೇಟ್ ಕವರಲ್ಲಿ ಪ್ಯಾಕ್ ಮಾಡಿದರು. ನನಗೆ ಈ ರೀತಿ ಬಟಾಣಿ ಕವರ್ ಅಂದರೆ ಸಖತ್ ಇಷ್ಟ. ಚಿಕ್ಕ ವಯಸ್ಸಲ್ಲಿ ನಾನು ನನ್ನ ತಂಗಿ ಇಬ್ಬರೂ ಕಿತ್ತಾಡ್ಕೊಂಡು ಅದನ್ನೆಲ್ಲ ಬ್ಲಾಸ್ಟ್ ಮಾಡೋವರೆಗೂ ಸಮಾಧಾನನೇ ಆಗ್ತಾಯಿರಲಿಲ್ಲ, ಅಷ್ಟು ಇಷ್ಟ ಆಗ್ತಾಯಿತ್ತು ಆಟಾಡೋದಕ್ಕೆ. ಆ ಕವರ್ ನೋಡಿದಾಗೆಲ್ಲ ನನಗೊಂದು ಸ್ವಲ್ಪ ಹಳೇ ಮೆಮೊರೀಸ್ ಎಲ್ಲ ಬಂದುಬಿಡತ್ತೆ. ಹಾಗೆ ಪ್ರಾಡಕ್ಟ್ ಅಷ್ಟೇ ತುಂಬಾ ಚೆನ್ನಾಗಿದೆ.
ದೊಡ್ಡ ಬುಲೆಟ್ ಜಾರ್ ಬಂದು 600 ml ಇದೆ. ಚಿಕ್ಕ ಬುಲೆಟ್ ಜಾರ್ ಬಂದು 280 ml ಏನೋ ಇದೆ. ತುಂಬಾ ಯೂಸ್ಫುಲ್ ಆದಂಥ ಪ್ರಾಡಕ್ಟು. ಇನ್ ಕೇಸ್ ನಿಮಗೆ ಯಾರಿಗಾದ್ರೂ ಬೇಕು ಅಂದರೆ ಫ್ಲಿಪ್ಕಾರ್ಟ್ ಅಥವಾ ಅಮೆಝಾನ್ ಎರಡರಲ್ಲೂ ಸಿಗುತ್ತೆ, ನೀವು ತೊಗೋಬೋದು. ಅಕಸ್ಮಾತ್ ನಿಮಗೇನಾದರೂ ಸಿಕ್ಕಿಲ್ಲ ಅಂದರೆ ನನಗೆ ಕಮೆಂಟ್ ಮಾಡಿ, ನಾನು ಲಿಂಕನ್ನು ಶೇರ್ ಮಾಡ್ತೀನಿ. ಹಾಗೆ ಇದ್ರ ಪ್ರೈಸ್ ಬಂದು 270 ರುಪೀಸ್ ಆಯಿತು. ಸೊ ನನಗೆ ರೀಸನಬಲ್ ಪ್ರೈಸ್ ಅನ್ನಿಸ್ತು, ಅದಕ್ಕೋಸ್ಕರ ನಾನು ಬುಕ್ ಮಾಡಿಕೊಂಡೆ. ಈ ಸಲ ಹಬ್ಬಕ್ಕೆ ಎಲ್ಲ ಬಿಡಿ ಹೂವುಗಳನ್ನೇ ತರಿಸ್ಕೊಂಡಿದ್ದೆ. ಮಲ್ಲಿಗೆ ಹೂವು, ಮಲ್ಲೆ ಹೂವು, ಗಣಗ್ಲು ಹೂವು, ಪತ್ರೆ ಎಲ್ಲನೂ ನಾನೇ ಎಲ್ಲ ಕಟ್ಬಿಟ್ಟು ನೀಟಾಗಿ ಎತ್ತಿಟ್ಕೊಂಡೆ. ಹಬ್ಬಕ್ಕೆ ಯಾವ್ಯಾವ್ದು ಹೂವು ಬೇಕೋ ಎಲ್ಲನೂ. ಕಟ್ಟಿರೋ ಹೂವು ಕೇಳಿದ್ರೆ ಸಿಕ್ಕಾಪಟ್ಟೆ ರೇಟಿತ್ತು, ಅದಕ್ಕೋಸ್ಕರ ಎಲ್ಲ ಬಿಡಿ ಹೂವನ್ನೇ ತಗೊಂಡು ಒಂದು ದಿವಸ ಮುಂಚೆನೇ ಎಲ್ಲ ಕಟ್ಟಿ ಎತ್ತಿಟ್ಕೊಂಡಿದ್ದೆ. ಇನ್ನೊಂದು, ನಮ್ಮ ಮನೇಲಿ ಕರೆಂಟು ನೀರು ಎರಡೂ ಇರಲಿಲ್ಲ ಅವತ್ತು ಗುರುವಾರ. ಸಿಕ್ಕಾಪಟ್ಟೆ ಬೇಜಾರಾಗೋಗಿತ್ತು, ಹಬ್ಬ ಮಾಡೋಕ್ಕಾಗುತ್ತೋ ಇಲ್ವೋ ಅನ್ನೋಷ್ಟು ಬೇಜಾರಾಗೋಗಿತ್ತು. ಪುಣ್ಯಕ್ಕೆ ಎಲೆಕ್ಟ್ರಿಷಿಯನ್ನ ಕರೆಸಿ ಹೇಗೋ ರಿಪೇರಿ ಮಾಡಿಸಿದ್ವಿ. ಸೊ ನೈಟು ಬಿಂದಿಗೆಗೆ ಮಾತ್ರನೇ ಸೀರೆನ ಉಡ್ಸಿ ರೆಡಿ ಮಾಡಿಟ್ಕೊಂಡಿದ್ದೆ. ಬೆಳಗ್ಗೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಕಳಶಕ್ಕೆ ನಾನಿಲ್ಲಿ ಇಷ್ಟು ಐಟಮ್ನ ಹಾಕಿಟ್ಕೋತಾ ಇದ್ದೀನಿ. ಬೇರು, ಕವಡೆ, ಗೋಮತಿ ಚಕ್ರ, ಆಮೇಲೆ ಕಮಲದ ಬೀಜ, ಆಮೇಲೆ ಗುಲ್ಗಂಜಿ ಅಂತಾರೆ ಅದನ್ನು ಆಮೇಲೆ ಡ್ರೈ ಫ್ರೂಟ್ಸು, ಬೆಳ್ಳಿ ಕಾಯಿನು, ಅರಿಶಿನ, ಕುಂಕುಮ, ಹೂವು ಇದಿಷ್ಟನ್ನು ಹಾಕಿ, ಅರಿಶಿನ ಕೊಂಬು ಇದಿಷ್ಟನ್ನು ಹಾಕಿ ಕಳಶನ ಕೂರಿಸ್ಕೊತಾ ಇದ್ದೀನಿ. ಫಸ್ಟು ಅಡುಗೆ ಎಲ್ಲ ಮುಗಿಸ್ಕೊಂಡು ನಂತರ ಪೂರ್ತಿ ಅಲಂಕಾರ ಹೇಗಿತ್ತು ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ಬೇಳೆ ಒಬ್ಬಟ್ಟು ಮಾಡೋದಕ್ಕೋಸ್ಕರ ಬೇಳೆನೆಲ್ಲ ಚೆನ್ನಾಗಿ ತೊಳೆದು ಬೇಳೆನ ಬೇಯಿಸ್ಕೊತಾ ಇದ್ದೀನಿ. ಸಿಂಪಲ್ ಅಡುಗೆ ಮಾಡ್ಕೋತಾ ಇದ್ದೀನಿ, ಜಾಸ್ತಿ ಏನೂ ಕೆಲಸ ಇಟ್ಕೋತಾ ಇಲ್ಲ. ಯಾಕೆಂದರೆ ನಮ್ಮ ಮನೇಲಿ ಸ್ವಲ್ಪ ನೀರಿಗೂ ಅಭಾವ ಆಗಿರೋದ್ರಿಂದ ಬರೀ ಒಬ್ಬಟ್ಟು, ವಡೆ, ಸಾರು, ಒಬ್ಬಟ್ಟು ಸಾರು ಇಷ್ಟರಲ್ಲಿ ಹಬ್ಬದ ಅಡುಗೆನ ಮುಗಿಸ್ಕೋತಾ ಇದ್ದೀನಿ. ಇಲ್ಲಿ ಬೇಳೆ ಬೇಯ್ತಾ ಇದ್ದಾಗೆ ಕನಕನ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಸ್ವಲ್ಪ ಮೈದಾ, ಚಿರೋಟಿ ರವೆ, ಹಾಗೆ ಅರಿಶಿನ, ಸ್ವಲ್ಪ ಎಣ್ಣೆ ಇದಿಷ್ಟನ್ನು ಹಾಕಿ ಚೆನ್ನಾಗಿ ಸ್ವಲ್ಪ ಮೆತ್ತಗೆ ಕಲಸಿಟ್ಕೋತೀನಿ. ಇದು ಬನಿ ಬಂದ ಮೇಲೆ ಕರೆಕ್ಟಾಗಿರುತ್ತೆ ಹದ. ನೆನಿಬೇಕು ಸ್ವಲ್ಪ ಚೆನ್ನಾಗಿ. ನೆಂದರೆ ನಾವು ಚಿರೋಟಿ ರವೆ ಹಾಕಿದ್ದೀವಲ್ಲ ಅದೆಲ್ಲ ಸ್ವಲ್ಪ ಉಬ್ಕೊಳ್ಳುತ್ತೆ, ಆವಾಗ ಚೆನ್ನಾಗಿ ಬನಿ ಬರುತ್ತೆ, ತಟ್ಟೋದಕ್ಕೆ ಈಸಿ ಆಗುತ್ತೆ. ಸೊ ಇಲ್ಲಿ ಬೇಳೆ ಕೂಡ ಬೆಂದಿದೆ. ಇದಕ್ಕೆ ಬೆಲ್ಲ ಮತ್ತು ತೆಂಗಿನಕಾಯಿನ ರುಬ್ಬಿ ಹಾಕಿ ಹೂರ್ಣನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ಸೊ ಕನಕ ಕೂಡ ತುಂಬ ಚೆನ್ನಾಗಿ ನೆಂದಿತ್ತು. ಒಬ್ಬಟ್ಟೆಲ್ಲ ಮಾಡಿಟ್ಟು ನಂತರ ವಡೆ ಕೂಡ ಮಾಡಿ ಆಮೇಲೆ ದೇವರಿಗೆ ನೈವೇದ್ಯಕ್ಕಿಟ್ಟು ಪೂಜೆನ ಮಾಡ್ಕೋತೀನಿ. ದೇವರ ನೈವೇದ್ಯಕ್ಕೆ ಒಬ್ಬಟ್ಟು ಜೊತೆಗೆ ಪುಳಿಯೋಗರೆ ಮತ್ತು ಮೊಸರನ್ನ ಹಾಗೂ ಬೆಲ್ಲದನ್ನ ಇದಿಷ್ಟನ್ನು ಇಟ್ಟು ಪೂಜೆ ಮಾಡ್ಕೋತಾ ಇದ್ದೀನಿ. ಒಬ್ಬಟ್ಟೆಲ್ಲ ತಟ್ಟಿದ್ದಾಯಿತು. ಈಗ ಮಸಾಲೆ ವಡೆ ಕೂಡ ಆಲ್ಮೋಸ್ಟ್ ಅಲ್ಲಿ ಆಗ್ತಾಯಿದೆ. ವಡೆ ಅಂತೂ ತುಂಬಾ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಸೊ ಸ್ವಲ್ಪ ಸುಟ್ಬಿಟ್ಟು ಇನ್ನು ಮಿಕ್ಕಿದ್ದನ್ನೆಲ್ಲ ಹಾಗೆ ಸ್ವಲ್ಪ ಎತ್ತಿಟ್ಬಿಟ್ಟೆ. ಆಮೇಲೆ ಪೂಜೆ ಎಲ್ಲ ಮುಗಿಸ್ಕೊಂಡು ರಾತ್ರಿಗೆ ತಿರ್ಗಾ ಬಿಸಿ ಬಿಸಿಯಾಗಿ ಸುಟ್ಟರೆ ಆಯಿತು ಅಂದ್ಬಿಟ್ಟು ಈ ಕಡೆ ಒಬ್ಬಟ್ಟು ಸಾರು ಕೂಡ ರೆಡಿ ಆಯಿತು. ದೇವ್ರಿಗೆಲ್ಲ ನೈವೇದ್ಯಕ್ಕಿಟ್ಟು ಮೊದಲಿಗೆ ಮನೆ ದೇವ್ರಿಗೆ ಪೂಜೆನ ಮುಗಿಸಿ ನಂತರ ತಾಯಿ ವರಮಹಾಲಕ್ಷ್ಮಿಗೆ ಪೂಜೆನ ಮಾಡ್ಕೊಂಡ್ವಿ. ಸೊ ನಮ್ಮನೆ ಮುದ್ದು ಮಹಾಲಕ್ಷ್ಮಿಗೆ ಈ ರೀತಿ ಅಲಂಕಾರ ಮಾಡಿ ಪೂಜೆನ ಮಾಡ್ಕೊಂಡಿದ್ದೀನಿ. ಹಬ್ಬದ ದಿವಸ ಸಂಜೆ ಬಾಗಿಲಿಗೆಲ್ಲ ದೀಪನ ಬೆಳಗಿಸ್ಬಿಟ್ಟು ಮನೇಲೂ ಸಹ ದೇವಿಗೆ ಮತ್ತೊಂದು ಸರಿ ಪೂಜೆನ ಮಾಡಿ, ಇನ್ನೇನು ಸಂಜೆ ಎಲ್ಲರೂ ಮುತ್ತೈದೆಯರು ಬರ್ತಾರಲ್ವ ಅರಿಶಿನ ಕುಂಕುಮ ತಗೊಳ್ಳೋದಕ್ಕೆ, ಸೊ ಅದಕ್ಕೋಸ್ಕರ ಎಲ್ಲರಿಗೂ ತಾಂಬೂಲನ ರೆಡಿ ಮಾಡ್ಕೋತಾ ಇದ್ದೆ. ಹಾಗೆ ನನ್ನನ್ನು ಕರೆದಿರೋರ ಮನೆಗೆಲ್ಲ ಹೋಗಿ ನಾನು ಅರಿಶಿನ ಕುಂಕುಮ ತಾಂಬೂಲನ ತೊಗೊಂಡು ಬಂದೆ. ಬರೋರಿಗೆಲ್ಲ ಅರಿಶಿನ ಕುಂಕುಮ ಕೊಟ್ಟು ತಾಂಬೂಲನ ಕೊಟ್ಟು ಅವರ ಆಶೀರ್ವಾದನ ಪಡ್ಕೊಂಡೆ. ಸೊ ನಮ್ಮ ಮುದ್ದು ಮಹಾಲಕ್ಷ್ಮಿಗೆ ದೃಷ್ಟಿ ಆಗಬಾರ್ದು ಅಂದ್ಬಿಟ್ಟು ಕೊನೆಯಲ್ಲಿ ಆರತಿ ಮಾಡಿ ದೃಷ್ಟಿನ ತೆಗೆದೆ. ಸೊ ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆ ಮುದ್ದು ವರಮಹಾಲಕ್ಷ್ಮಿ ಹೇಗೆ ಕಾಣಿಸ್ತಾ ಇದ್ದಾರೆ ಅಂದ್ಬಿಟ್ಟು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you.